Uh, today our ma'am told that Thursday and Tuesday we can go to ground.
No, tomorrow I have swimming. What about you? And on Monday I have P T.
ಮಕ್ಕಳು ಯಾವಾಗ ಇನ್ನು ಕನ್ನಡ ಕಲೀಲಿಕ್ಕೆ? ಇಲ್ಲಿ ದುಬೈಯಲ್ಲಿ ಪ- ಶಾಲೆಯಲ್ಲಿ ಕನ್ನಡ ಹೇಳಿಕೊಡ್ತಿದ್ರೆ ಎಷ್ಟು ಒಳ್ಳೇದಿತ್ತಲ್ಲ.
ಯಾಕಿಲ್ಲ, ಉಂಟಲ್ಲ.
ಹೌದಾ? ನಂಗೆ ಗೊತ್ತೇ ಇಲ್ಲ.
ಹಾ, ಕನ್ನಡ ಪಾಠಶಾಲೆ ದುಬೈ ಅಂತ ಹೇಳಿ ಉಂಟು. ಇಲ್ಲಿ ಅವರು ಮಕ್ಕಳಿಗೆ ಫ್ರೀ ಆಗಿ ಕನ್ನಡ ಪಾಠವನ್ನ ಮಾಡ್ತಾರೆ.
ಹೌದಾ?
ಆನ್ಲೈನ್ ಕ್ಲಾಸ್ ಅನ್ನ ಮಾಡ್ತಾರೆ ಮಕ್ಕಳಿಗೆ. ಒಂದು ಸಾವಿರದ ಇನ್ನೂರಕ್ಕಿಂತ ಹೆಚ್ಚು ಮಕ್ಕಳು ಕಲಿತಾ ಇದ್ದಾರೆ ಆನ್ಲೈನ್ ಅಲ್ಲಿ.
ಹಾ ಹಾ ಹಾ
ನೀವೊಂದು ಕೆಲಸ ಮಾಡಿ, ನಾಡ್ದು ಕನ್ನಡ ಪಾಠಶಾಲೆ ದುಬೈಯ ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಇದೆ. ಊದ್ ಮೆಹ್ತಾ ದುಬೈ ಐಸ್ ರಿಂಕ್ ಅಲ್ಲಿ ಇದೆ. ನನ್ನ ಜೊತೆಗೆ ಬನ್ನಿ, ನಾನು ನಿಮ್ಗೆ ಕರ್ಕೊಂಡು ಹೋಗ್ತೇನೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಇವ್ರದ್ದು ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ಇದೆ.
ಖಂಡಿತ ವಾಣಿ, ಖಂಡಿತ ಬರ್ತೇನೆ. ನಿಮಗೆ ತುಂಬ thanks ನನಗೆ ಈ ಇನ್ಫಾರ್ಮೇಶನ್ ಕೊಟ್ಟದಕ್ಕೆ. ನಾನು ಯಾವಾಗಿಂದ ಯೋಚನೆ ಮಾಡ್ತಿದ್ದೆ, ಹೇಗೆ ಮಕ್ಕಳಿಗೆ ಕನ್ನಡ ಹೇಳಿಕೊಡೋದು, ಯಾವ ರೀತಿಯಲ್ಲಿ ಹೇಳಿಕೊಡ್ಬೋದು ಅಂತೇಳಿ.
ನನ್ನ ಹೆಸರು ಇಶಾನ್. ನನ್ನ ಹೆಸರು ಶಿವಾಂಗ್. ನನ್ನ ಹೆಸರು ಸ್ಫೂರ್ತಿ. ನನ್ನ ಹೆಸರು ಶ್ರೇಯಾ. ನಾವೆಲ್ಲ ಕನ್ನಡ ಪಾಠಶಾಲೆ ದುಬೈಯ ವಿದ್ಯಾರ್ಥಿಗಳು. ನಮ್ಮ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಎಲ್ಲರೂ ತಪ್ಪದೆ ಬನ್ನಿ, ಮಿಸ್ ಮಾಡಬೇಡಿ. ಜೈ ಕರ್ನಾಟಕ ಮಾತೆ.